ಐವತ್ತು ಆನೆಗಳು ಒಂದೇ ಸಲ ಅರಣ್ಯ ಪ್ರದೇಶದಿಂದ ಇವತ್ತು ಹೊರಗಡೆ ಬರ್ತಾ ಇದೆ. ಅಂದರೆ ಅರಣ್ಯದಲ್ಲೇ ಇಲ್ಲವು, ಕಾಫಿ ಎಸ್ಟೇಟ್ಗಳಲ್ಲೇ ಇದ್ದಾವೆ. ಹೀಗಾಗಿ ಅನೇಕ ಜನ ರೈತರು ಇವತ್ತು ದೂರುಗಳನ್ನು ಕೊಟ್ಟಿದ್ದಾರೆ, ಅವರ ಬೆಳೆ ನಷ್ಟ ಆಗ್ತಾ ಇದೆ, ಇವತ್ತು ಸಾರ್ವಜನಿಕರಿಗೆ ಅವರ ಜೀವಕ್ಕೂ ಭಯ ಇದೆ, ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾನು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಇವತ್ತು ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳಲಿಕ್ಕೆ ಒಂದು ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಆ ಭಾಗದಲ್ಲಿ ಇವತ್ತು ಮೀಸಲು ಅರಣ್ಯ ಕ್ಷೇತ್ರದಲ್ಲಿ ಒಂದು ಸಾಫ್ಟ್ ರಿಲೀಸ್ ಸೆಂಟರ್ ಆನೆಗಳನ್ನು ಹಿಮ್ಮೆಟ್ಟಿಸಿ ಇವತ್ತೊಂದು ಸಾಫ್ಟ್ ರಿಲೀಸ್ ಸೆಂಟರ್ ನಿರ್ಮಾಣ ಮಾಡ್ತೀವಿ. ಅದಕ್ಕೆ ಸುಮಾರು ನೂರು ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿ ಈ ವರ್ಷದ ಆಯವ್ಯಯದಲ್ಲಿ ಅದನ್ನು ಘೋಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇದು ಸುಮಾರು ವರ್ಷದಿಂದ ಏನು ಅರಣ್ಯವಾಸಿಗಳಿದ್ದಾರೆ, ಇವತ್ತು ಅನೇಕ ಮೀಸಲು ಅರಣ್ಯದಲ್ಲಿ, ಟೈಗರ್ ಸ್ಯಾಂಕ್ಚುರಿಯಲ್ಲಿ, ಅಭಯಾರಣ್ಯಗಳಲ್ಲಿ, ಇವತ್ತು ಏನು ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಅನೇಕ ಇವತ್ತು ಪರಿಶಿಷ್ಟ ಪಂಗಡದವರು, ಬೇರೆ ಬೇರೆ ಸಮುದಾಯದವರು, ಅರಣ್ಯವಾಸಿಗಳು ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಅಲ್ಲಿ ವಾಸ ಮಾಡ್ತಕ್ಕಂಥಕ್ಕಂಥವರಿಗೆ ಒನ್ ಟೈಮ್ ಏನು ನಮ್ಮ ಇವತ್ತು ಕುದುರೆ ಮುಖದವರಿಗೆ ವಿಶೇಷ ಪ್ಯಾಕೇಜ್ ಇದೆ ಅಲ್ಲಿ. ಅದಕ್ಕೆ ಹೊರತುಪಡಿಸಿ ಅರಣ್ಯದಲ್ಲಿ ವಾಸ ಮಾಡುವಂಥವರಿಗೆ ಒಂದು ಪರಿವಾರಕ್ಕೆ ಗಂಡ ಹೆಂಡತಿ ಸೇರಿಸಿ ಹದಿನೈದು ಲಕ್ಷ ರೂಪಾಯಿ ಅವರಿಗೆ ಪರಿಹಾರ ಕೊಡುವಂಥದ್ದಿದೆ. ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಮತ್ತು ಎಸ್ ಟಿ ಪಿಯಲ್ಲಿ ಯಾರು ಇವತ್ತು ನಮ್ಮಲ್ಲಿ ಪರಿಶಿಷ್ಟ ಪಂಗಡದವರಿದ್ದಾರೆ, ಆ ಅಂಥವರಿಗೆ ಟ್ರೈಬ್ಸ್ಗೆ ನಾವು ಎಸ್ ಟಿ ಪಿ ಅಡಿಯಲ್ಲಿ ಒಂದು ನೂರು ಕೋಟಿ ರೂಪಾಯಿ ಈ ಸಲ ಅನುದಾನ ಒದಗಿಸಿ ಅವರೆಲ್ಲರಿಗೆ ಪುನರ್ವಸತಿ ಪುನರ್ನಿರ್ಮಾಣ ಒಂದು ಯೋಜನೆ ಅಡಿಯಲ್ಲಿ ಅವರಿಗೆ ಅವರ ಜೀವನ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುವಂಥ ರೀತಿಯಲ್ಲಿ ಇವತ್ತು ನಾನು ಪ್ರಯತ್ನ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಈಗಾಗಲೇ ಚರ್ಚೆ ಆಗಿದೆ.